ಮೊಟ್ಟ ಮೊದಲಿಗೆ ಭಗವಾನ್ ಬಾಹುಬಲಿ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಗೆ ವಂದಿಸುತ್ತಾ, ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರಿಗೆ ವಂದಿಸುತ್ತಾ, ಮತ್ತೆ ಅಧ್ಯಕ್ಷರಾಗಿ ಹಾಗೂ ಮುಖ್ಯೋಪಾಧ್ಯಾಯಿನಿಯರಾಗಿರುವ ಎಂ ಸರೋಜಾ ಶೆಟ್ಟಿ ಮೇಡಮ್ ರವರಿಗೂ ನಮಸ್ಕರಿಸುತ್ತಾ, ನನ್ನ ಸಹೋದ್ಯೋಗಿಗಳಿಗೂ ನಮಸ್ಕರಿಸುತ್ತೇನೆ. ಇಂದಿನ ಮುಖ್ಯ ಕೇಂದ್ರ ಬಿಂದುವಾದ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಅವರಿಗೂ ಕೂಡ ನಾನು ವಂದಿಸುತ್ತೇನೆ ಮತ್ತೆ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತೇನೆ. ಗುಡಿಯಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ, ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನದಲ್ಲೂ ಕಪಟವಿಲ್ಲ ಎಂಬ ಈ ಪ್ರಸಿದ್ಧಿಯಾದ ಹಾಡಿನಂತೆ ಮಕ್ಕಳ ಬಾಲ್ಯ ಎಲ್ಲರಿಗೂ ಕೂಡ ಒಂದು ಆ ಅಭೂತಪೂರ್ವ ಅನುಭವವನ್ನ ಕೊಡುತ್ತೆ. ಮತ್ತೆ ಇದು ಒಂದು ನೆನಪಿಸಿಕೊಳ್ಳುವ, ಏ ದೊಡ್ಡವರು ಕೂಡ ಈ ಬಾಲ್ಯವನ್ನ ನೆನಪಿಸಿಕೊಳ್ಳುವ ಸುದಿನ. ನಾವು ಕೂಡ ನಮ್ಮ ಬಾಲ್ಯದಲ್ಲಿ ಆಡಿದ ತುಂಟಾಟಗಳನ್ನ ಅಥವಾ ಏನು ಒಂದು ಆ ಖುಷಿಯ ದಿನಗಳನ್ನ ನಾವು ಅನ್ ನೆನಪಿಸ್ಕೊಳ್ಳುವಂತಹ ಈ ಸುದಿನ. ಮಕ್ಕಳಿಗೆ ಇವತ್ತು ಎಲ್ಲ ಕೂಡ ಎಲ್ಲ ಶಾಲೆಯಲ್ಲಿ ಆ ಹಲವಾರು ಕ್ರೀಡೆಗಳನ್ನ ಅಥವಾ ಮಕ್ಕಳು ಸಂತೋಷವಾಗಿರ್ಲಿಕ್ಕೆ ಏನೇನು ಮಾಡಬಹುದು ಅಂತಹ ಸ್ಪರ್ಧೆಗಳನ್ನ ಕೂಡ ಹಮ್ಮಿಕೊಳ್ತಾರೆ. ಆ, ಮತ್ತೆ ಹಲವು ಆಟಗಳನ್ನ ಆಡಿಸಿ, ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಲಿ ಕ್ರೀಡೆಗಳನ್ನಾಗ್ಲಿ ಆಡಿಸಿ ಹಲವು ಬಹುಮಾನಗಳನ್ನ ನೀಡ್ತಾರೆ. ಅಂತಹ ಒಂದು ಮಕ್ಕಳ ದಿನಾಚರಣೆಯನ್ನ ವಿಜೃಂಭಣೆಯಿಂದ ನಮ್ ಶಾಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ನಮ್ಗೆ ಮತ್ತೆ ಮಕ್ಕಳಿಗೆ ಎಲ್ಲರಿಗೂ ಕೂಡ ತುಂಬಾ ಖುಷಿ ತಂದಿದೆ. ಮತ್ತೆ ಇವತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಜನ್ಮದಿನ ಕೂಡ. ಅವರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರ ನವೆಂಬರ್ ಹದಿನಾಲ್ಕರಲ್ಲಿ ಜನಿಸ್ತಾರೆ. ಇವರು ಕಾಶ್ಮೀರಿ ಪಂಡಿತಿ ಜನಾಂಗಕ್ಕೆ ಸೇರಿದವರಾಗಿರ್ತಾರೆ. ನೆಹರು ಒಬ್ರು ರಾಷ್ಟ್ರೀಯತಾವಾದಿ ಕೂಡ. ಅವರ ತಾಯಿ ಸ್ವರೂಪಿಣಿ ಮತ್ತೆ ತಂದೆ ಮೋತಿಲಾಲ್ ನೆಹರು. ಅವರು ಕೂಡ ರಾಷ್ಟ್ರೀಯತಾವಾದಿ. ಅವರು ಕಾನೂನು ಅಧ್ಯಯನ ಮಾಡಿದ್ದಾರೆ. ಮತ್ತೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಅವರು ಹೈಕೋರ್ಟ್ ನಲ್ಲಿ ವಕೀಲರಾಗಿ ಸೇವೆಯನ್ನ ಮಾಡಿದ್ದಾರೆ. ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಅವರು ಹೋರಾಟಗಾರರು ಕೂಡ. ಅವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕಮಲ್ ಕೌಲ್ರನ್ನ ವಿವಾಹ ಆಗ್ತಾರೆ. ಇವರ ಏಕೈಕ ಪುತ್ರಿಯೇ ಇಂದಿರಾ ಗಾಂಧಿ. ಇವರು ಭಾರತದ ಮೊದಲ ಪ್ರಧಾನ ಮಂತ್ರಿ ಮತ್ತು ಉತ್ತಮ ರಾಜಕಾರಣಿ ಕೂಡ ಆಗಿದ್ದಾರೆ. ಇವರು ಉತ್ತಮ ಮತ್ತು ಆದರ್ಶ ನಿಷ್ಠಾವಂತ ಕಾರ್ಯಕ್ಕೆ ಹೆಸರಾಗಿದ್ದಾರೆ ಕೂಡ. ಇವರು the Discovery of India, ಆತ್ಮಚರಿತ್ರೆ, ಟುವರ್ಡ್ಸ್ ಫ್ರೀಡಮ್ ಇನ್ನು ಮುಂತಾದ ಪ್ರಸಿದ್ಧ ಪುಸ್ತಕಗಳನ್ನ ಬರೆದಿದ್ದಾರೆ ಕೂಡ. ಇವರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಗೌರವವಾದ ಭಾರತ ರತ್ನ ಪ್ರಶಸ್ತಿ ದೊರಕಿದೆ. ಆ ಮತ್ತೆ ಇದು ಸಾವಿರದ ನೂರ ಮೂವತ್ತಾರರ ಜನ್ಮದಿನ ಆಚರಣೆಯನ್ನ ನಾವು ನೆಹರೂರವರ ಜನ್ಮದಿನ ಆಚರಣೆಯನ್ನ ಇವತ್ತು ಆಚರಿಸ್ತಾ ಇದ್ದೀವಿ. ಅವರಿಗೆ ಮಕ್ಕಳೆಂದರೆ ಬಹಳ ಪ್ರೀತಿ. ಮತ್ತೆ ಮಕ್ಕಳು ಅವ್ರನ್ನ ಚಾಚಾ ನೆಹರು ಅಂತ ಕೂಡ ಕರಿತಾ ಇದ್ರು. ಅವರಿಗೆ ಕೆಂಪು ಗುಲಾಬಿ ಅಂದ್ರೆ ತುಂಬಾ ಇಷ್ಟ. ಅದನ್ನ ಅವರು ನಮ್ಮ ತಮ್ಮ ಕೋಟಿನಲ್ಲಿ ಎಡಭಾಗದ ಜೇಬಿನಲ್ಲಿ ಯಾವಾಗ್ಲೂ ಹಾಕೊಳ್ತಾ ಇದ್ರು. ಆ ಅವರಿಗೆ ಎಷ್ಟು ಮಕ್ಕಳಿಗೆ ಇಷ್ಟ ಅನ್ನೋದಕ್ಕೆ ಒಂದು ನೈಜ ಘಟನೆ ಹೇಳ್ತೀನಿ. ಅವರು ಪ್ರಧಾನಿಯಾಗಿದ್ದಾಗ ಒಂದು ಚೆನ್ನೈನಲ್ಲಿ ಮರೀನಾ ಬೀಚ್ ಹತ್ರ ಒಂದು ಕಾರ್ಯಕ್ರಮ ಏರ್ಪಡ ಏರ್ಪಾಡಾಗಿರುತ್ತೆ. ಅಲ್ಲಿ ಕಾರ್ಯಕ್ರಮದಲ್ಲಿ ಇವರು ಭಾಷಣ ಮಾಡುವಾಗ ಅಲ್ಲಿ ತುಂಬಾ ಬೀಚ್ ಹತ್ರ ಹಲವು ಬಡ ಮಕ್ಕಳು ಟೆಂಟ್ ಹಾಕೊಂಡು ಅಲ್ಲೇ ವಾಸ ಆಗಿರ್ತಾರೆ. ಅವ್ರಿಗೆ ಏನು ಒಂದು ಊಟಕ್ಕೂ ಕೂಡ ತುಂಬಾ ಕೊರತೆ ಆಗಿರುತ್ತೆ. ಅಲ್ಲಿ ಇವರ ಕಾರ್ಯಕ್ರಮದಲ್ಲಿ ತುಂಬಾ ದೊಡ್ಡದಾಗಿ ಏರ್ಪಾಡಾಗಿರುತ್ತಲ್ಲ, ಅಲ್ಲಿ ಹಲವು ಮಾರಾಟಗಾರರು ಏನು ಈ ಆಟಿಕೆ ಸಾಮಾನನ್ನ ಮಾರುವಂತವ್ರು ಬಂದಿರ್ತಾರೆ. ಈ ಬೆಲೂನು ಅಥವಾ ಆಟಿಕೆಗಳನ್ನ ಇಟ್ಕೊಂಡು ಅವ್ರು ಬಂದಿರ್ತಾರೆ. ಆ ಬೆಲೂನನ್ನ ಆ ಮಕ್ಕಳುಗಳು ಆಸೆಗಣ್ಣಿನಿಂದ ನೋಡ್ತಾ ಇರುತ್ತವೆ. ಅದನ್ನ ಇವರು ತಮ್ಮ ಸೂಕ್ಷ್ಮ ದೃಷ್ಟಿಕೋನದಿಂದ ವೇದಿಕೆಯ ಮೇಲೆ ಇದ್ದು ಗಮನಿಸ್ತಾರೆ. ಆ ಅವ್ರಿಗೆ ಏನು ಮಕ್ಕಳಿಗೆ ತಗೊಳ್ಳೋವಂತ ಶಕ್ತಿ ಇರಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಊಟಕ್ಕೂ ಕೂಡ ಒಂದು ಬಡತನ, ಅಲ್ಲಿ ಆ ಒಂದು ಪರಿಸ್ಥಿತಿ ಹಾಗೆ. ಆ ಆದ್ರಿಂದ ಆ ಬೆಲೂನನ್ನ ತುಂಬಾ ಖುಷಿಯಿಂದ ಅವರು ನೋಡ್ತಾರೆ. ನೋಡ್ಕೊಂಡು ಅವ್ರು ಮಾರೋನ್ ಹತ್ರನೇ ನಿಂತಿರ್ತಾರೆ. ಆಮೇಲೆ ಕಾರ್ಯಕ್ರಮ ಮುಗಿದ್ಮೇಲೆ ಏನು ಜವಾಹರ್ಲಾಲ್ ನೆಹರು ಆ ಕಾರ್ಯ ಏನು ಸೆಕ್ಯೂರಿಟಿ ಇರ್ತಾರೆ ಅವರನ್ನು ಕಡೆಗಣಿಸಿ ಅಲ್ಲಿ ಹೋಗ್ತಾರೆ. ಆ ಮಕ್ಳುಗಳ ಆಸೆಗಣ್ಣಿನಿಂದ ನೋಡ್ತಾ ಇರ್ತಾರಲ್ಲ ಆ ಬೆಲೂನನ್ನ, ಏನಕ್ಕೆ ಎಲ್ಲಾರು ಹೀಗೆ ಹೋಗ್ತಾ ಇದಾರಲ್ಲ ಮಕ್ಳ ಹತ್ರ ಅಂತ ಅನ್ಬಿಟ್ಟು ಎಲ್ಲಾರು ನೋಡ್ತಾ ಇರ್ತಾರೆ. ಅವ್ರು ಹೋಗಿ ಅಲ್ಲಿ ಎಲ್ಲಾ ಬೆಲೂನ್ಗಳನ್ನ ಒಟ್ಟಿಗೆ ತೆಕ್ ಮಕ್ಕಳಿಗೆ ತೆಕ್ಕೊಡ್ತಾರೆ. ಇದು ಅವರ ಅಲ್ಲಿನ ಮಕ್ಕಳ ಪ್ರೀತಿಯನ್ನ ಎದ್ದು ತೋರ್ಸುತ್ತೆ. ಮತ್ತೆ ಅವರು ಎಲ್ ಮಕ್ಕಳ ಬೆಳವಣಿಗೆಗೆ ಸಮಾನ ಅವಕಾಶವನ್ನ ಮತ್ತೆ ವಾತಾವರಣವನ್ನ ಒದಗಿಸ್ಕೊಡ್ತಾರೆ. ಇವರಿಗೆ ಮಕ್ಕಳಲ್ಲಿ ಅಪಾರ ಪ್ರೀತಿ ಕಾಳಜಿಯನ್ನ ಈ ಮೂಲಕ ಎತ್ತು ತೋರ್ಸುತ್ತೆ. ಮತ್ತೆ ಅವರು ಮನೆ ಆ ಅವರ ಮನೆ ಅಲಹಾಬಾದ್ ಹತ್ರ ಏನು ಕಿಟಕಿಯಿಂದ ಅವರು ಒಂದಿನ ಎದುರುಗಡೆ ತೋಟದಲ್ಲಿ ಒಂದು ಮಗು ಹಣ್ಣನ್ನ ಕೀಳೋದಿಕ್ಕೆ ಪ್ರಯತ್ನ ಮಾಡ್ತಿರುತ್ತೆ. ಅದು ಒಂದು ನೈಜ ಘಟನೆ. ಆ ಹಣ್ಣು ಅದಕ್ಕೆ ಸಿಗ್ತಾ ಇರಲ್ಲ ಮಗುಗೆ. ಆ ಮಗು ಬಟ್ಟೆನೂ ಕೂಡ ಹಾಕಿರಲ್ಲ. ಆ ಹಣ್ಣನ್ನ ತಗೊಳ್ಳೋದಿಕ್ಕೆ ಕೆಳಗಡೆ ಒಂದೆರಡು ಮೂರು ಇಟ್ಟಿಗೆ ಇರುತ್ತೆ, ಅದನ್ನ ಜೋಡಿಸ್ಕೊಂಡು ಅದ್ರ ಮೇಲೆ ನಿಂತ್ಕೊಂಡು ಆ ಆ ಹಣ್ಣನ್ನ ಕಿತ್ಕೊಂಡು ಅದ ತಿನ್ನುತ್ತೆ. ಅದನ್ನ ತಗೊಂಡು ಆ ತಿನ್ನುವಷ್ಟರಲ್ಲಿ ಮಾಲೀಕ ಬಂದು ಅವನಿಗೆ ಆ ಮಗುಗೆ ಹೊಡೆದು ಆ ಅದನ್ನ ಇಸ್ಕೊಳ್ತಾನೆ. ಅದನ್ನ ಇವರು ಕಿಟಕಿಯಿಂದ ಗಮನಿಸಿದಂತವ್ರು ತಕ್ಷಣ ಓಡೋಗಿ ಆ ಮಾಲೀಕನ ಅವನ ಕೆಲಸದಿಂದ ತೆಗೆದಾಕಿ ಆ ಮಗುವನ್ನ ಅವರು ತಮ್ಮ ಏನು ಆ ಬಿಳಿ ಶರ್ಟ್ ಅನ್ನ ಹಾಕಿದ್ರು ಕೂಡ ಅದರ ಕೊಳೆ ಆಗುತ್ತೆ ಅನ್ನೋದನ್ನು ಕೂಡ ಗಮನಿಸ್ತೇನೆ. ಆ ಮಗುವನ್ನ ಎತ್ಕೊಂಡು ಆ ಹಣ್ಣನ್ನ ಅವರು ಅವರು ಆ ಮಗುಗೆ ತಿನ್ನಿಸ್ತಾರೆ. ಅದ್ರಿಂದ ನೋಡ್ಕೋಬಹುದು ಅವ್ರಿಗೆ ಎಷ್ಟು ಮಕ್ಕಳ ಮೇಲೆ ಪ್ರೀತಿ ಅಂತ. ಅವರು ಐಷಾರಾಮಿ ಜೀವನ ನಡೆಸ್ತವ್ರು. ಮತ್ತೆ ವಕೀಲಿ ವೃತ್ತಿಯಲ್ಲೂ ಕೂಡ ಅವರ ತಂದೆ ತರನೇ ವಕೀಲಿ ವೃತ್ತಿ ಮಾಡಿದಾಗ ಅನೇಕ ಕೇಸ್ಗಳು ಅವ್ರಿಗೆ ಬ್ರಿಟಿಷರ ವಿರುದ್ಧ ಬಂದವನ್ನ ಅವರು ಗಮನಿಸ್ತಾರೆ. ಆದ್ರಿಂದ ಅವರು ಒಬ್ರು ರಾಷ್ಟ್ರೀಯತಾವಾದಿ ಮತ್ತೆ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ. ಒಂದು ಚೂರು ಏನೋ ಒಂದು ಅಹಂ ಅನ್ನೋದಾಗ್ಲಿ ದುರಹಂಕಾರ ಆಗ್ಲಿ ಇರ್ಲಿಲ್ಲ. ಅವರು ಒಂದು ಶ್ರಮಜೀವಿ. ಮತ್ತೆ ಎಷ್ಟೇ ಅವರು ಒಂದು ಸಿರಿವಂತರಾಗಿದ್ರು ಕೂಡ ಕೂಡ ಬಡತನದಿಂದ ಮಕ್ಕಳನ್ನ ಗಮನಿಸಿ ಅಥವಾ ಬಡತನದ ಅವರು ಗಮನಿಸಿ ಒಂದು ಯೋಜನೆಯನ್ನ ಅವರು ಕೈಗೊಳ್ತಾರೆ. ಎಲ್ಲರಿಗೂ ಕೂಡ ಸಮಾನ ಶಿಕ್ಷಣ ಅನ್ನುವಂತ ಪ್ರೀತಿಯಿಂದ ಅವರು ಶೈಕ್ಷಣಿಕ ವ್ಯವಸ್ಥೆಯನ್ನ ಜಾರಿ ಮಾಡ್ತಾರೆ. ಮತ್ತು ಈ ಈ ದಿನ ಏನು ಮಕ್ಕಳ ದಿನಾಚರಣೆ, ಮಕ್ಕಳನ್ನ ಮಕ್ಕಳ ಭವಿಷ್ಯವನ್ನ ರೂಪಿಸೋದು ತಂದೆ ತಾಯಿ ಗುರುಗಳ ಮೊದಲ ಕರ್ತವ್ಯ, ನಂತರ ಸುತ್ತಮುತ್ತ ಪರಿಸರಕ್ಕೆ ಬಿಟ್ಟದ್ದು. ಆ ನಾವು ಏನು ಮಕ್ಕಳ ಮಕ್ಕಳಿಗೆ ಎಲ್ಲರಿಗೂ ಕೂಡ ಎಲ್ಲಾ ಮಕ್ಕಳಲ್ಲೂ ಒಂದಲ್ಲ ಒಂದು ಪ್ರತಿಭೆ ಇರ್ ಇದ್ದೇ ಇರುತ್ತೆ. ಅದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು. ಆ ಪ್ರತಿಭೆಯನ್ನ ತಂದೆ ತಾಯಿಗಳು ಅಥವಾ ಗುರುಗಳು ಗುರುತಿಸಿ ಆ ಒಂದು ಏನು ಪ್ರತಿಭೆಗೆ ನಾವು ಆ, ಪೋಷಣೆ ಮಾಡ್ಬೇಕು, ನೀರೆರಿಬೇಕು. ಮತ್ತೆ ಅಂಕಗಳೇ ಜೀವನವಲ್ಲ, ಅಂಕದ ಹೊರಗೂ ಕೂಡ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳುವಂತಹ ಸಂಸ್ಕಾರವಂತ ಮಕ್ಕಳು ನೀವಾಗಬೇಕು. ಯಾಕೆಂದ್ರೆ ಅಂಕಗಳಿಂದ ಹೊರತಾಗಿಯೇ ಉತ್ತಮ ಜೀವನವನ್ನ ವ್ಯಕ್ತಿತ್ವವನ್ನ ರೂಪಿಸಿಕೊಂಡವರು ಸಮಾಜದಲ್ಲಿ ಇದ್ದಾರೆ. ಅವರ ಅವರ ಒಂದು ನಡವಳಿಕೆ ನಮ್ದಾಗ್ಬೇಕು, ಅವರ ಮಾರ್ಗದರ್ಶನ ಆ, ನಮ್ಗೆ ಸಿಗ್ಬೇಕು. ಅದೇ ರೀತಿ ಅವರನ್ನ ನೀವು ಅವರ ಜೀವನ ಚರಿತ್ರೆಗಳನ್ನ ಓದಿ ಆ ತರ ಆಗ್ಬೇಕು. ಆ ಓದಿದ್ರೆ ಮಾತ್ರ ಗುಡ್ ಅಂತಲ್ಲ. ಮತ್ತೆ ಕ್ರೀಡೆಗಳಲ್ಲಿ ನಿನ್ನೆ ಮೊನ್ನೆ ಎಲ್ಲ ಕ್ರೀಡೆ ಆಯ್ತು, ಎಲ್ಲ ಚೆನ್ನಾಗಿ ಭಾಗವಹಿಸಿದ್ರಿ, ಎಲ್ಲರಿಗೂ ಕೂಡ ಅಭಿನಂದನೆಗಳು. ಮತ್ತೆ ಏನು ಬಹುಮಾನ ತಗೊಂಡಿದ್ದೀರಾ ಅವ್ರಿಗೂ ಕೂಡ ಅಭಿನಂದನೆಗಳು. ಆ ಈ ಕ್ರೀಡೆ ಈ ಕ್ರೀಡೆಯಲ್ಲಿ ಮಾತ್ರ ಭಾಗವಹಿಸ್ಬೇಕು, ಅದ್ರಲ್ಲಿ ಭಾಗವಹಿಸಬಾರ್ದು ಅಂತ ಇರಬಾರ್ದು. ಎಲ್ಲಾ ಕ್ರೀಡೆಯಲ್ಲೂ ಮಕ್ಕಳು ಭಾಗವಹಿಸ್ಬೇಕು. ಇದೊಂದು ಸದಾವಕಾಶ ನಿಮಗೆ. ಆ ಮತ್ತೆ ಸೋತ್ರೆ ನಮ್ಗೆ ಉತ್ತಮ ಅನುಭವ ನಮ್ಮದಾಗತ್ತೆ. ಆ ಅನುಭವದಿಂದ ನಾವು ಹಲವಾರು ಪಾಠಗಳನ್ನ ಕಲಿತೀವಿ. ಗೆದ್ರೆ ನಮ್ಗೆ ಆ ಅನುಭವ ಸಿಗಲ್ಲ. ಆದ್ರಿಂದ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಲಿ, ಕ್ರೀಡೆ ಆಗ್ಲಿ, ಎಲ್ಲರೂ ಕೂಡ ಭಾಗವಹಿಸ್ಬೇಕು. ಅದರಿಂದ ಒಳ್ಳೆ ಅನುಭವವನ್ನ ನೀವು ಪಡ್ಕೋಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಬಾಲ್ಯದಲ್ಲಿ ಇದ್ದಾಗ ಏನು ಲಾಂಗ್ ಜಂಪ್, ರನ್ನಿಂಗ್ ಎಲ್ಲ ನಮ್ಗೆ ಓಡಕ್ ಆಗ್ತಿರ್ಲಿಲ್ಲ. ಆದ್ರೂ ಕೂಡ ನಾನು ಭಾಗವಹಿಸ್ತಿದ್ದೆ. ಎಲ್ಲ ನನ್ನ ಸಹಪಾಠಿಗಳೆಲ್ಲ ನಗೋರು, ಓ ಎಲ್ಲದಕ್ಕೂ ಭಾಗವಹಿಸ್ತಾಳೆ ಅಂತ. ನನಗೆ P T sir, Mahadev sir ಅಂತ ಪಿ ಟಿ ಸರ್ ಆಗಿದ್ರು. ಅವರು ಎಲ್ಲ ಈ ತರ ಭಾಗವಹಿಸ್ಬೇಕು ಅಂತ ಹೇಳ್ತಿದ್ರು. ಆ ಮಾತು ನನಗೆ ಇನ್ನುವೇ ಕೂಡ ಹಚ್ಚಳಿಯಾದಂತೆ ಯಾವಾಗ್ಲೂ ಸ್ಮರಿಸ್ಕೊಳ್ತೀನಿ. ಆ ತರ ಮಕ್ಕಳ ನೀವು ಸೋಲು ಗೆಲುವು ಸೆಕೆಂಡರಿ, ಅದನ್ನ ಭಾಗವಹಿಸ್ಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ. ಮತ್ತೆ ನೀವು ಯಾವುದಕ್ಕೂ ಕೂಡ ಒಂದು ಅಂಕವನ್ನ ಕಡಿಮೆ ಆಗ್ಲಿ ಅಥವಾ ಯಾರಾದ್ರೂ ಒಂದು ಪ- ಶಿಕ್ಷಕರಾಗ್ಲಿ ಪೋಷಕರಾಗ್ಲಿ ಬೈದ್ರೆ ಬೇಸರ ಮಾಡ್ಕೋಬಾರ್ದು. ಮತ್ತೆ ಈಗೆಲ್ಲ ಏನು ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಒಂದೇ ಮಕ್ಕಳು ಆ, ಎರಡೇ ಮಕ್ಕಳು ಅಂತ ಮುದ್ದಾಗಿ ಬೆಳೆಸ್ಬಿಡ್ತಾರೆ. ಇಲ್ಲ, ಅವರಿಗೆ ಶಿಕ್ಷೆನೂ ಬೇಕು, ಮತ್ತೆ ಸೋಲನ್ನ ಹೇಗೆ ಸ್ವೀಕರಿಸ್ಬೇಕು ಅನ್ನೋದನ್ನ ಅನ್ನೋ ಪಾಠ ಮನೆಯಿಂದನೇ ಆಗಬೇಕು. ಯಾಕೆಂದ್ರೆ ಯಾರು ಕೂಡ ಸೋಲನ್ನ ಈಗ ತಗೊಳ್ಳುವಂತಹ ಒಂದು ಪರಿಸ್ಥಿತಿ ಇರಲ್ಲ. ಇದರಿಂದ ನಾವು ಏನು ಎಸ್ ಎಲ್ ಸಿ ಆಗ್ಲಿ ಪಿ ಯು ಸಿ ಆಗ್ಲಿ ಒಂದು ಅಂಕ ಕಡಿಮೆ ಆದ್ರೆ ಏನು ಆತ್ಮಹತ್ಯೆ ಮಾಡ್ಕೊಳ್ಳುವಂತದ್ದು ಇದಕ್ಕೆ ಹೋಗ್ತಾ ಇದ್ದಾರೆ. ಅದರಿಂದ ಅದಾಗ್ಬಾರ್ದು. ಆ ಎಷ್ಟು ಬಡತನದಿಂದ ಬಂದಿರೋರು ಕೂಡ, ಕಡಿಮೆ ಅಂಕ ತೆಗ್ದಿರೋರು ಕೂಡ ಉತ್ತಮ ವ್ಯಕ್ತಿಯಾಗಿ ಉತ್ತಮ ವ್ಯಕ್ತಿತ್ವವನ್ನ ರೂಪಿಸ್ಕೊಂಡಿದ್ದಾರೆ. ಅದನ್ನ ಎಲ್ಲರೂ ಗಮನಿಸ್ಬೇಕು. ಆದ್ರಿಂದ ನೀವು ಎಲ್ಲವನ್ನು ಸೋಲನ್ನು ಕೂಡ ಏನು ಅದನ್ನ ಒಪ್ಕೊಂಡು ಸ್ವೀಕರಿಸ್ಬೇಕು, ಮತ್ತೆ ಗೆಲುವಿನ ಕಡೆ ಮತ್ತೆ ಮತ್ತೆ ಹೆಜ್ಜೆ ಹಾಕ್ಬೇಕು ಅಂತ ಹೇಳ್ತೀನಿ. ಮತ್ತೆ ನಮ್ಮ ಶಾಲೆಯಲ್ಲಿ ಮೊನ್ನೆ ಏನು ಯ- ದೀಪಾವಳಿನ ಕೂಡ ಆಚರಿಸಿದ್ರು. ಎಲ್ಲ ಹಬ್ಬ ಹರಿದಿನನ ಆಚರಿಸ್ತಾರೆ. ಅದನ್ನ ಕೂಡ ಏನು ಸುಮ್ನೆ ಆಚರಿಸೋದಲ್ಲ, ನೀವು ಕೂಡ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿಗೆ ಸಹಾಯವನ್ನ ಮಾಡ್ಬೇಕು. ಆ ಹಬ್ಬ ಹರಿದಿನ ನಮ್ಮ ಸಂಸ್ಕಾರ ಸಂಸ್ಕೃತಿನ ಬಿಡಬಾರ್ದು, ಅದನ್ನ ಯಾವತ್ತೂ ಕೂಡ ಆಚರಣೆನ ಮಾಡ್ಬೇಕು, ಅದನ್ನ ತಿಳ್ಕೊಬೇಕು ಮಕ್ಕಳೇ. ಅದ ಆ ಉದ್ದೇಶಕ್ಕೆ ಕೂಡ ನಮ್ಮ ಶಾಲೆಯಲ್ಲಿ ಅವುಗಳನ್ನೆಲ್ಲ ಮಕ್ಕಳಿಗೆ ಗೊತ್ತಿರಲ್ಲ ಅಂತ ತಿಳಿಯಪಡಿಸೋದು ಹೋಸುಗ ಕೂಡ ಅದನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲ ತಿಳ್ಕೊಂಡು ಮನೆಯಲ್ಲಿ ಆಚರಿಸ್ಬೇಕು, ಅವೆಲ್ಲ ಬಿಡಬಾರ್ದು. ಓಕೆ, ಎಲ್ಲಾ ಮಕ್ಕಳು ಕೂಡ ಹೀಗೆ ಇವತ್ತು ಎಲ್ಲ ಬಣ್ಣದ ಚಿಟ್ಟೆಯಿಂದ ಕಾಣ್ತಾ ಇದ್ದೀರಾ ತುಂಬಾ ಚೆನ್ನಾಗಿ. ಆ, ಎಲ್ಲ ಕಲರ್ ಕಲರ್ ಬಟ್ಟೆ ಹಾಕೊಂಡು. ಮತ್ತೆ ನೀವು ಎಲ್ಲ ಶಿಕ್ಷಕರು ಪೋಷಕರಿಗೆ ಒಂದು ಒಳ್ಳೆ ಹೆಸರನ್ನ ತರಬೇಕು, ಸಮಾಜದಲ್ಲಿ ಉನ್ನತ ವ್ಯಕ್ತಿ ಆಗ್ಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು, ನಾಳೆ ಹೇಗೆ ಇರಲಿ ಜನ ಮೆಚ್ಚುವಂತೆ ನೀವಿರಬೇಕು ಎಂದು ಹೇಳುತ್ತಾ ಸ್ವರಚನೆಯ ಒಂದು ಕವನವನ್ನ ವಾಚಿಸಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.